Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚೆರಿ, ನಾನು, ದೀಪು ಮೂರು ಜನ ಚಾಮುಂಡಿ ಬೆಟ್ಟಕ್ಕೆ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ತುಂಬ ವರ್ಷ ಆದಮೇಲೆ ನಾನು ದೀಪು ಗಾಡಿಯಲ್ಲಿ ಹೋಗ್ತಾ ಇರೋದು. ಸೊ ಚೆರಿನೂ ಚೆರಿನೂ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಗಾಡೀಲಿ, ಇದೇ ಫಸ್ಟ್ ಟೈಮ್ ಅವನು ಹುಟ್ಟಿದ ಮೇಲೆ ಗಾಡೀಲಿ ಅವನ್ನ ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿರೋದು. ಕಾರಲ್ಲಿ ಹೋಗ್ತಿರ್ತೀವಿ, ಇವತ್ತು ಗಾಡೀಲೇ ಹೊರಟ್ವಿ. ಸಖತ್ ಚೆನ್ನಾಗಿತ್ತು ವೆದರು. ಸೊ ತುಂಬ ವೆಹಿಕಲ್ಸು ಏನಿರಲಿಲ್ಲ. ಸೊ ಇವತ್ತೇನು ತುಂಬ ರಶ್ ಇರಲ್ಲ. ಸೊ ನಾವು ಲಾಸ್ಟ್ ವೀಕ್ ಹೋದಾಗ ಸಿಕ್ಕಾಬಟ್ಟೆ ರಶ್ಶು ಅಂತ ನಾವು ಅರ್ಧಕ್ಕೆ ಹೋದ್ವಿ. ಆ ವಿಡಿಯೋ ಹಾಕಿದ್ದೀನಿ, ಇನ್ ಕೇಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡಿ. ಸೊ ಹೋಗುವಾಗ ವೆಹಿಕಲ್ಸ್ ಜಾಸ್ತಿ ಇಲ್ಲ ಅಂದ್ಕೊಂಡು ಹೋದ್ವಿ. ಅಲ್ಲಿ ಮೇಲೆ ಹೋದ್ಮೇಲೆ ತುಂಬ ಜನ ಇದ್ದರು. ಈಗಂತೂ ಟೂರಿಸ್ಟ್ಗಳು ತುಂಬ ಜಾಸ್ತಿ ಜನ ಆಗಿ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಸೊ ಅದು ಹೋಗ್ತಿದ್ದಾಗೆ ನಾವು ಡೈರೆಕ್ಟು ದಾಸೋಹ ಭವನಕ್ಕೆ ಹೋಗಿ ಅಲ್ಲೋಗಿ ಅವನ ಹೆಸ್ರಲ್ಲಿ ರಿಜಿಸ್ಟ್ರ್ ಮಾಡಿಸಿದ್ವಿ ಅವ್ನ ಬರ್ಡೇ ದಿನ ದಾಸೋಹಕ್ಕೆ. ಅದಾದಮೇಲೆ ಊಟಕ್ಕೆ ಹೋದ್ವಿ ಡೈರೆಕ್ಟಾಗಿ. ಸೊ ತುಂಬ ಚೆನ್ನಾಗಿತ್ತು ಊಟ. ಊಟ ಮಾಡಿ ದರ್ಶನ ಮಾಡೋಣ ಅಂತ ಹೋದರೆ ಸಿಕ್ಕಾಬಟ್ಟೆ ಕ್ಯೂ ಇತ್ತು. ಮೊದಲೇ ಈ ಆಷಾಢದಲ್ಲಿ ಹಾಕ್ತಾರಲ್ಲ ಆ ಥರ ಶೆಡ್ಡೆಲ್ಲ ಇವಾಗಲೇ ಹಾಕಿದ್ರು. ಅಲ್ಲಿ ಹಂಡ್ರೆಡ್ ರುಪಿ ಕ್ಯೂನೇ ಸಖತ್ ಜಾಸ್ತಿ ಜನ ಇದ್ದರು. ಸೊ ಹಂಗಾಗಿ ನಾವು ಮುಂದೆಯಿಂದ ಹಂಗೆ ಕೈ ಮುಗಿದು ಹಾಗೆ ವಾಪಸ್ ಬಂದ್ವಿ. ಬರ್ತಾ ಇಲ್ಲಿ ಅರಸು ರೋಡ್ ಪಕ್ಕದಲ್ಲಿ ಮದ್ದೂರು ವಡೆ ಸಿಕ್ಕಾಬಟ್ಟೆ ಫೇಮಸ್ ಇದು. ಇಷ್ಟು ದಪ್ಪ ಇರುತ್ತೆ, ಸಖತ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಅಲ್ಲೋಗಿ ಮದ್ದೂರು ವಡೆ ತಿಂದು ಹಾಗೆ ಚೆರಿಗೆ ಬರ್ಡೇ ಗಿಫ್ಟು ಅವನು ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಅವನಿಗೆ ಸ್ಕೇಟಿಂಗ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಈ ಸಲ ಅವನಿಗೆ ನಾವು ಸ್ಕೇಟಿಂಗ್ ಗಿಫ್ಟ್ ಮಾಡಿದ್ವಿ. ಅದನ್ನ ಡೆಕತ್ಲಾನ್ಗೆ ಹೋಗಿದ್ವಿ ತೊಗೊಳಕ್ಕೆ. ಅಲ್ಲೇ ಅವ್ನು ಹೋದಾಗೆಲ್ಲ ಸೈಕಲ್ ಓಡಿಸ್ತಾನೆ ಅಲ್ಲಿ. ಅವ್ನಿಗೆ ಈ ಸೈಕಲ್ ತುಂಬ ಇಷ್ಟ. ಬಟ್ ಅವ್ನಿಗೆ ಚಿಕ್ಕ, ಅವನು ಒನ್ ಆ್ಯಂಡ್ ಹಾಫ್ ಇಯರ್ ಇದ್ದಾಗಲೇ ಅವನಿಗೆ ಸೈಕಲ್ ತೊಗೊಟ್ಬಿಟ್ವಿ ನಾವು. ಹಂಗಾಗಿ ಈಗ ಸ್ಕೇಟಿಂಗ್ ತಕ್ಕೋತಾ ಇದ್ದೀವಿ. ಸೊ ಅವನಿಗೆ ತುಂಬ ಖುಷಿ ಆಯಿತು. ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲಿ ಇರೋದು ಯಾವ್ದನ್ನೂ ಬಿಡಲ್ಲ ನಮ್ಮ ಚೆರಿ. ಅಲ್ಲೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೆಲ್ಲನೂ ಆಟ ಆಡ್ದ, ಜಿಮ್ ಎಲ್ಲ ಮಾಡ್ದ. ಸೊ ಇದು ನೋಡಿ ಜಂಪ್ ಮಾಡ್ತಾ ಇದ್ದಾನೆ. ಇಲ್ಲಿಂದ ನಾವು ಚೆರಿಗೆ ಬರ್ಡೇಗೆ ಬಟ್ಟೆ ತಗೋಬೇಕಿತ್ತು. ಸೊ ಅದಕ್ಕೆ ನಾವು ಫಸ್ಟ್ ಬಂದಿದ್ದು ಫೋರಮ್. ಫಸ್ಟ್ ಹೋಗಿದ್ದು ನಾವು ಇದಕ್ಕೆ ಫ್ಯಾಷನ್ ಫ್ಯಾಕ್ಟ್ರಿಲಿ ಆಫರ್ ಇದೆ ಅಂತ ಹೋದ್ವಿ. ಬಟ್ ಅಲ್ಲೇನು ನಮಗೆ ಬಟ್ಟೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸೊ ಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಫೋರಮ್ ಮಾಲ್ಗೆ ಡೈರೆಕ್ಟ್ ಬಂದ್ವಿ. ಫೋರಮ್ ಮಾಲಲ್ಲಿ ಏನೋ ಆಫರ್ಸ್ ಎಲ್ಲ ಇದೆ, ಇಲ್ಲ ಅಂದ್ರೂ ಅಟ್ಲೀಸ್ಟ್ ಬೇರೆ ಯಾವುದಾದ್ರೂ ಒಂದು ಕಡೆ ತೊಗೋಬೋದಲ್ಲ, ಎಲ್ಲಾದರೂ ಒಂದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಫೋರಮ್ ಮಾಲಿಗೆ ಬಂದ್ವಿ. ನನಗೆ ಫೋರಮ್ ಮಾಲಲ್ಲಿ ಲಾಸ್ಟ್ ಟೈಮ್ ವೆಟ್ ಸೈಡಲ್ಲಿ ತಂದಿದ್ದೆ, ಸೊ ಅಲ್ಲೇ ಇಷ್ಟ ಆಗಿತ್ತು. ಸೊ ಈ ಸತಿನೂ ವೆಟ್ ಸೈಡಲ್ಲೇ ಅವನಿಗೆ ನಾವು ಬಟ್ಟೆ ತೊಗೊಬಂದ್ವಿ. ಆ್ಯಂಡ್ ಅಲ್ಲೇ ಟ್ರೈನಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಪಡ್ತಿದ್ದ ಅವನು. ಸೊ ಟ್ರೈನಲ್ಲಿ ಒಂದೆರಡು ರೌಂಡು ಓಡಿಸಿದ್ವಿ. ಆಮೇಲೆ ಟಾಯಲ್ಲಿ ಒಂದಷ್ಟು ಹೊತ್ತು ಆಟ ಆಡ್ದ. ಅವನಿಗೆ ಇನ್ನೂ ಈ ಗಿಫ್ಟು ಬೇಕು ಅಂತ ಕೇಳ್ತಿದ್ದ. ಕಾರೆಲ್ಲನೂ ಈ ಥರ ರಿಮೋಟ್ ಕಾರ್ ಅವನ ಹತ್ರ ಆಲ್ರೆಡಿ ಇದೆ. ಸೊ ಬೇಡ ಅಂತ ಹೇಳ್ಬಿಟ್ಟು ನಾವು ಅದನ್ನ ತಕ್ಕೊಡ್ಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಹೊರಗಡೆ ಏನೇನೋ ತಿನ್ಸ್ಕೊಂಡು ಬಂದ್ವಿ. ಆ್ಯಂಡ್ ಇದು ನೈಟು ನಮ್ಮ ಮನೆ ಅಕ್ಕಪಕ್ಕದ ಮಕ್ಕಳು ನೋಡಿ, ನಾ ಅವ್ರ ಜೊತೆ ವಾಕಿಂಗ್ ಹೋಗ್ತೀವಿ ಸಂಜೆ ಟೈಮು, ಆಗ ಮಾಡಿರೋ ವೀಡಿಯೋ ಇದು. ಸೊ ಇವಳು ಹಾಯ್ ಮಾಡ್ತಾ ಇರೋದು ಮಹಿ, ಆ್ಯಂಡ್ ಅದ್ರ ಪಕ್ಕ ಇರೋದು ಸಮ್ಮು.
ಬಟನ್ ಬಿಟ್ಬಿಟ್ಟು ಬಟ್ಟೆ ಹಾಕಿ.
ಸ್ಕೂಲ್ಗೋಸ್ಕರ ವೇಟಿಂಗ್, ವ್ಯಾನ್ಗೋಸ್ಕರ.
ಚೆರ್ರಿ ಇಲ್ಲಿ ನೋಡಿಲ್ಲಿ, ನಿಲ್ಲು. ನಿಂಗೆ ಹೊಸ ಸ್ಕೂಲ್ ಇಷ್ಟನಾ ಹಳೆ ಸ್ಕೂಲ್ ಇಷ್ಟನಾ ಹೇಳು?
ಮ್ಯಾಮ್ ಇಷ್ಟ ಇಲ್ಲ, ಸ್ಕೂಲ್ ಇಷ್ಟ.
ಯಾಕೆ ಮ್ಯಾಮ್ ಇಷ್ಟ ಇಲ್ಲ ನಂಗೆ? ಇಲ್ಲಿ ನಿಲ್ಲು, ಸುಮ್ಮನೆ ನಿಲ್ಲು.
ಮ್ಯಾಮ್ ಇಷ್ಟ ಇಲ್ಲ.
ಮ್ಯಾಮ್ ಇಷ್ಟ ಇಲ್ವಾ? ಯಾಕೆ ಚೆರ್ರಿ ಪಾಪ ಚೆನ್ನಾಗಿ ಹೇಳ್ಕೊಡ್ತಾರಲ್ಲ, ಸುಮ್ಮನೆ ನಿಲ್ಲು ಪಾಪು.
ಇದು ಮಮ್ಮ.
ಇವತ್ತು ನಿಮ್ಮ van uncle van uncle late ಮಾಡಿಲ್ಲ, ನಾವೇ ಬೇಗ ರೆಡಿ ಮಾಡಿಸ್ಬಿಟ್ಟು. ಚೆರಿಗೆ ಸ್ಕೂಲ್ ವ್ಯಾನ್ ಬೇಗನೆ ಬಂದ್ಬಿಡುತ್ತೆ, ಸೆವೆನ್ ಫಿಫ್ಟಿ ಫೈವ್ಗೆಲ್ಲ ರೆಡಿ ಇರಬೇಕು ಅವನು.
ತಿಂಡಿ ತಿನ್ಬಾ ಚೆರ್ರಿ.
ಸೊ ಬೇಗ ಬರುತ್ತೆ. ತಿಂಡಿ ತಿನ್ಸೋದೇ ಕಷ್ಟ. ಅವ್ನು ಬೆಳಗ್ಗೆ ಏಳೋದು ಮೊದಲು ಲೇಟ್ ಮಾಡ್ತಿದ್ದ. ಹಳೆ ಸ್ಕೂಲಲ್ಲಿ ಅವನಿಗೆ ನೈನ್ ತರ್ಟಿಗೆ ಕ್ಲಾಸ್ ಇದ್ದರೆ nine forty five ten ಓ ಕ್ಲಾಕಿಗೆ ಬಿಡ್ತಿದ್ವಿ.
ಸರಿ ಬಾಯ್.
ಆ್ಯಂಡ್ ಇಲ್ಲಿ ಬೇಗ ಬಿಡಬೇಕಾಗಿದೆ, ಅದೇ ಬೇಜಾರು.
ಸರಿ ಕೂರು, ಬ್ಯಾಗ್ ಸರಿ ಇಟ್ಕೊ ಮಗ್ನೆ.
ಆ್ಯಂಡ್ ಸಂಜೆನೂ ಅವನು ಫೋರ್ ತರ್ಟಿ ಆಗುತ್ತೆ ಮನೆಗೆ ಬಂದು ತಲುಪೋದು.
ಬಾಯ್.
ಚೆರ್ರಿ ಸಂಜೆ ಸ್ಕೂಲಿಂದ ಬಂದಮೇಲೆ ದೀಪುನು ಬಂದರು. ಅವರು ಮಾವಿನಕಾಯಿ ತಂದಿದ್ರು ಈ ಸಲಿನೂ.
ತೆಗಿ ಮನು.
ಮತ್ತು ಇದು ಲಾಸ್ಟ್ ಮಾವಿನ ಹಣ್ಣಂತೆ, ಇದು ಬಿಟ್ಟರೆ ಇನ್ನು ಸಿಗಲ್ಲ ಜಾಸ್ತಿ ಅಂತ ಹೇಳಿದ್ರು. ಸೊ ಈ ಸತಿ ಅಂತೂ ಸಖತ್ ಮಾವಿನ ಹಣ್ಣು ತಿಂದಿದ್ದೀನಿ ಅಂತ ಹೇಳಿದೆ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಸೊ ಈ ಸ ಈಗಲೂ ಅವರು ಒಂದು ಇಪ್ಪತ್ತು ಕೆ ಜಿ ಅಷ್ಟು ಮಾವಿನಕಾಯಿ ತಂದಿದ್ರು ಅವ್ರಿಗೂ ಅವ್ರ ಫ್ರೆಂಡ್ ಮನೆಗೂ. ಅದನ್ನ ಈ ಸತಿ ಹುಲ್ಲು ಸಮೇತ ಅಲ್ಲಿಂದಾನೇ ತಂದಿದ್ರು, ಹುಲ್ಲು ತಂದಿರಲಿಲ್ಲ ಲಾಸ್ಟ್ ಟೈಮು. ಆ್ಯಂಡ್ ನನ್ನ ಕೈಯಲ್ಲಿ ಲಿಪ್ಸ್ಟಿಕ್ಗಳು ಹಾಕೊಂಡಿದ್ದೀನಿ ನೋಡಿ, ನನ್ನ ಹತ್ರ ಇರೋ ಶೇಡ್ಗಳೆಲ್ಲನೂ ಎಲ್ಲ ಅದು ನಂದು ಸ್ಟೋರೇಜ್ ಆರ್ಗನೈಸರ್ ಆರ್ಗನೈಸ್ ಮಾಡ್ತಾಯಿದ್ದೆ ಅದರಲ್ಲಿ.
ಸರಿ ಮುಸ್ ಹೆಂಗಿದೆ ಚೆರ್ರಿ?
ಆವಾಗ ಲಿಪ್ಸ್ಟಿಕ್ ಎಲ್ಲ ಇಡುವಾಗ ಅದು ಶೇಡ್ಗಳು ಎಲ್ಲ ಯಾವ ಥರ ಯಾವ ಥರ ಇದೆ ಅಂತ ನಾನೇ ಹಾಕಿ ಚೆಕ್ ಮಾಡಿದೆ.
ಹಾಂ, ಈ ಥರ ಕೊಳ್ತೋಗುತ್ತೆ ಹಾಲಿದ್ರೆ.
ಆ್ಯಂಡ್ ನೋಡಿ ಈ ಥರ ಆಗುತ್ತೆ. ಯಾಕೆ ಅಂದರೆ ಈ ಥರ ಕಪ್ಪಾಗೋದು, ನಾವು ಏನು ಮೆಡಿಸಿನ್ ಇಲ್ದೇ ಹಾಗೆ
ಹಾಲಿದ್ರೆ ಈ ಥರ ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ಒರೆಸ್ಬಿಡ್ಬೇಕು ಈ ಥರ ಹಾಲಿರ್ಬಾರ್ದು.
ಹಾಗೆ ಮರದಿಂದ ಕಿತ್ತು ಹಾಗೆ ಹಣ್ಣು ಮಾಡೋಕ್ಕಿಟ್ಟಾಗ ಅದ್ರದ್ದು ಹಾಲು ಚೆಲ್ಲಿರುತ್ತಲ್ಲ ಆ ಜಾಗದ ಚೆಲ್ಲಿರುತ್ತಲ್ಲ ಆಗಿರುತ್ತಲ್ಲ ಆ ಜಾಗದಲ್ಲೆಲ್ಲ ಆ ಥರ ಕಪ್ಪಾಗುತ್ತೆ.
ಆಯ್ತು, ತುಂಬಿಸು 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 ತುಂಬಿಸು.
ಸೊ ಮಾವಿನಕಾಯಿ ನೋಡಿ ಎರಡು ಲೇಯರ್ ಇಟ್ಟಿದ್ದೀವಿ ನಾವು ಇದು ಹಣ್ಣು ಮಾಡೋಕ್ಕೆ.
ಆಯ್ತು, ತುಂಬಿಸು. ಇನ್ನು ಹಣ್ಣಾಗ್ಬೇಕು ಇದೆಲ್ಲ.
ಸೊ ಸಖತ್ ಸ್ವೀಟಾಗಿತ್ತು.
ಸಾಕು, ತುಂಬು ತುಂಬು ತುಂಬು.
ಸೊ ಇದೇನು ಅಂದರೆ ನಾವು ಏನು ಕೆಮಿಕಲ್ ಇಲ್ಲದೆ ಹಣ್ಣು ಮಾಡ್ತೀವಿ ಅಂದರೆ ಅರ್ಧಕ್ಕರ್ಧ ಹಣ್ಣು ವೇಸ್ಟ್ ಆಗುತ್ತೆ. ಯಾಕಂದರೆ ಮಾವಿನಕಾಯಿ ಹಾಲು ಬಿದ್ದಿರುತ್ತಲ್ಲ ಅಲ್ಲೆಲ್ಲ ಕಪ್ಪು ಕಪ್ಪಾಗ್ಬಿಡುತ್ತೆ. ಹಂಗಾಗಿ ಈ ಥರ ನಾವು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಹಣ್ಣು ಮಾಡೋಕ್ಕೆ ಇಡ್ತಾಯಿದ್ದೀವಿ. ನಮ್ಮ ಮನೆ ಗೊಗ್ಗಯ್ಯ ನೋಡಿ, ಗೊಗ್ಗಯ್ಯ ಇಲ್ಲಿ ಕೂತಿದೆ. ಗೊಗ್ಗಯ್ಯ ಎಸ್, ನಾನು ನಿನ್ನೆ ವ್ಲಾಗಲ್ಲಿ ನಿಮಗೆ ಸ್ಟೋರೇಜ್ ಆರ್ಗನೈಸರ್ ಬಂದಿದೆ ಅಂತ ಹೇಳಿದ್ನಲ್ಲ, ಅದನ್ನ ನಾವು ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀವಿ. ಈ ರೀತಿ ಕಾಣುತ್ತೆ. ಇದನ್ನ ನಾನು ಕಾಟ್ ಪಕ್ಕನೇ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಆ್ಯಂಡ್ ಅದ್ರ ಮೇಲೊಂದು ವಾಸ್ ಇಡೋಣ ಅಂದ್ಕೊಂಡೆ, ಇನ್ನೂ ಇಟ್ಟಿಲ್ಲ. ಅದರೊಳಗೊಂದು ಅದ್ರ ಮೇಲೊಂದು ಬ್ಯಾಸ್ಕೆಟ್ ಇಟ್ಟಿದ್ದೀನಿ. ಆಮೇಲೆ ಡೈಲಿ ಯೂಸ್ ಮಾಡೋದೆಲ್ಲ ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಇದು ನೋಡಿ, ನಮ್ಮ ಚೆರ್ರಿ ಫುಲ್ಲು ಗೋಡೆ ಎಲ್ಲನೂ ಈ ರೀತಿ ಗೀಚಾಕಿದ್ದಾನೆ, ಎಲ್ಲ ಕಡೆ ಮಾಡಿದ್ದಾನೆ. ಹೊಸ ಮನೆ ಅನ್ನಂಗೆ ಕಾಣ್ತಾ ಇಲ್ಲ ನಮ್ಮ ಮನೆ. ಇದು ಕಣ್ಣಿಗೆ ಹಾಕ್ತಾರಲ್ಲ ಕಾಜಲ್, ಅದನ್ನ ಫುಲ್ಲು ಉಜ್ಜಿದ್ದ, ಅದನ್ನ ನಾನು ಒರೆಸಿರೋದು ಅಷ್ಟರ ಮಟ್ಟಿಗಾಗಿದೆ. ಇದು ಡೋರು ಡಿಫ್ರೆಂಟ್ ಆಗಿದೆ. ನಾರ್ಮಲಾಗಿ ಈ ಥರ ಸ್ಲೈಡ್ ಮಾ ಸ್ಲೈಡ್ ಮಾಡೋದು, ಇಲ್ಲ ಈ ಥರ ಡ್ರಾಯರ್ ಥರ ಇರುತ್ತೆ. ಇದು ಈ ಥರ ಲಿಫ್ಟ್ ಮಾಡಿ ಈ ಥರ ಪುಷ್ ಮಾಡೋದು. ಸೊ ಇದು ನನಗೆ ಒಂಥರ ಇಷ್ಟ ಆಯಿತು. ಇದರಲ್ಲಿ ಫೈವ್ ಸ್ಟೆಪ್ ಇದೆ, ಫೋರ್ ಸ್ಟೆಪ್ ಇದೆ ಮತ್ತು ತ್ರೀ ಸ್ಟೆಪ್ ಇದೆ. ನಾನು ಫೋರ್ ಸ್ಟೆಪ್ ತೊಗೊಂಡಿದ್ದೀನಿ. ಇದರೊಳಗೆ ಇದು ತುಂಬ ಜಾಗನೂ ಇದೆ, ಒಳಗಡೆ ತುಂಬ ಸ್ಪೇಷಿಯಸ್ ಆಗು ಇದೆ. ನಾನು ಹಾಂ ಇಲ್ಲಿ ನೋಡಿ, ನಮ್ಮ ಚೆರಿನೂ ತೋರಿಸ್ತಾ ಇದ್ದಾನೆ.
ಈ ಕಡೆ ಇದೆ, ಇಲ್ಲೂ
ಈ ಕಡೆನೂ ಇದೆ, ಇಲ್ಲೂ ಇದೆ.
ಆಮೇಲೆ ಇಲ್ಲೂ ಇದೆ.
ನಾನು ಲಾಸ್ಟಲ್ಲಿ ಪುಷ್ ಮಾಡ್ಕಂದ ಅದು ಒಂದು ಇಯರಿಂಗ್ಸ್ ಬಾಕ್ಸ್ ಇಟ್ಟಿದ್ದೀನಿ. ಇದು ಸ್ವಲ್ಪ ದೊಡ್ಡದು ಬಾಕ್ಸು, ಹಾಗಾಗಿ ಅದು ಫುಲ್ ಒಳಗಡೆ ಫಿಟ್ ಆಗಲ್ಲ. ಸೊ ಈ ಡೋರು ಫುಲ್ ಕ್ಲೋಸ್ ಆಗಲ್ಲ, ಅದೇ ರೀತಿ ಬಿಟ್ಟಿದ್ದೀನಿ. ಇದೆಲ್ಲ ಕ್ಲೋಸ್ ಆಗುತ್ತೆ. ಸಿ ಈ ಥರ ಚೆನ್ನಾಗಿ ಅನಿಸುತ್ತೆ. ಒಟ್ನಲ್ಲಿ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ. ತಲೆ ತೆಗಿ ಮಗನೇ.
ಒಂದು ನಿಮಿಷ.
ಸೊ ಇದು ಈ ರೀತಿ ತೆಗಿಬೇಡ ಚೆರಿಮ, ಹೊಡಿತೀನಿ ನಾನು.
ಓ
ಈ ರೀತಿ ಈ ರೀತಿ ಲಾಕ್ ಆಗುತ್ತೆ. ಪ್ಲಾಸ್ಟಿಕ್ ಇದು, ಬಟ್ ಕ್ವಾಲಿಟಿ ವೈಸು ಚೆನ್ನಾಗಿದೆ, ಏನು ತುಂಬ ತೆಳ್ಳಗೇನಿಲ್ಲ. ಡೋರು ಅಷ್ಟೇ ಅಲ್ಲ, ಗಟ್ಟಿನೇ ಇದೆ. ಸೊ ಇದು ಪ್ರೈಸ್ ಬಂದು ಇದಕ್ಕೆ ತೌಸಂಡ್ ರುಪೀಸ್ ಪೇ ಮಾಡಿದ್ದು ನಾನು. ನಾನು ಅಮೆಜಾನ್ನಲ್ಲಿ ತರಿಸಿದ್ದನ್ನ. ಸೊ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ. ವೈಟ್ ಅಲ್ವಾ, ವೈಟ್ ಬಂದು ಎಲ್ಲ ಕಡೆಗೂ ಚೆನ್ನಾಗಿ ಅನಿಸುತ್ತೆ. ಸೊ ಇದ್ರ ಮೇಲೆ ಒಂದು ವಾಸ್ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಚೆರಿ ಹೊಸ ಆಟ ಕಲ್ತ್ಕೊಂಡಿದ್ದಾನೆ. ಡೈಲಿ ಬೆಡ್ಶೀಟ್ ಮಡ್ಚಿಟ್ರೆ ನೋಡಿ ಇಲ್ಲಿ ಮತ್ತೆ ತೊಗೊಂಡು ತೊಗೊಂಡು ಎಲ್ಲ ತಲೆ ಮೇಲೆ ಹೊಸ್ಕೊಂಡು ಬರೀ ಹಾ ರೂಮಲ್ಲಿ ಅಷ್ಟೇ ಅಲ್ಲ, ಹಾಲ್ಗೆಲ್ಲ ಎಳ್ಕೊಬಂದು ಆಟಾಡ್ತಾನೆ. ಸ್ಕೂಲಿಂದ ಈಗ ತಾನೇ ಬಂದಿದ್ದಾನೆ ಅವನು. ಅಲ್ಲ ಚೆರಿ, ಸ್ಕೂಲ್ಗೆ ಹೋಗೋಕೆ ಇಷ್ಟನಾ ಇಲ್ವಾ?
ಹ್ಞೂ. ಇಷ್ಟಿಲ್ಲ.
ಹಾಂ,
ಇಷ್ಟ ಇಲ್ಲ.
ಇಷ್ಟ ಇಲ್ಲ?
ಹ್ಞೂ ಹ್ಞೂ ಇವತ್ತು ಇವತ್ತೊಂದು ದಿವಸ ಮಲಗಲಿಲ್ಲ ಅಂತ ಮ್ಯಾಮ್ಗೆ ತೋರಿಸ್ಕೊಂಡೆ.
ಆಯಿತು. ನಮ್ಮ ಚೆರಿಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ಲ. ಹಾಂ, ಹೆಂಗೆ ಹೊಡೋರು ಚೆರಿ ನಿನ್ನೆ ಹೇರ್ ಕಟ್.
ಬೆನ್ನಿಗೆ.
ಬಾ ಇಲ್ಲಿ ಚೆರಿ, ಹತ್ರ ಬಾ. ನಮ್ಮ ಚೆರಿ ನಿನ್ನೆ ಅವ್ರ ಪಪ್ಪ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸಿರೋ ರೀತಿ ನೋಡಿ ಹೆಂಗೆ ಕಾಣ್ತಿದ್ದಾನೆ. ಇದು ಹೊಸ ಹೇರ್ ಕಟ್ ಅಂತೆ. ಅವನು ಹೇರ್ ಕಟ್ಟೇ ಮಾಡಿಲ್ಲ, ಜಸ್ಟ್ ಟ್ರಿಮ್ ಮಾಡಿಸ್ಕೊಬಂದಿದ್ದಾರೆ. ಈ ಥರ ಕಾಣ್ತಾ ಇದ್ದಾನೆ. ಹೇರ್ ಕಟ್ ಮಾಡ್ದಂಗೆ ಕಾಣ್ತಿದ್ದಾನೆ ಚೆರಿ.
ಹ್ಞೂ.
ಹಾಂ, ಚೆನ್ನಾಗೇ ಮಾಡಿಸಿಲ್ಲ ಈ ಸತಿ. ಸೊ ಇದೇ ನಮ್ಮ ಸ್ಟೋರೇಜ್ ಆರ್ಗನೈಸರ್. ಈ ನಿಮ್ಗೆ ಇಷ್ಟ ಆಗಿದರೆ ನಾನು ಲಿಂಕ್ ಹಾಕಿರ್ತೀನಿ, ಲಿಂಕ್ ಪ್ರೆಸ್ ಮಾಡಿ ಸಿಗುತ್ತೆ ನಿಮಗೆ, ನೀವು ತರಿಸ್ಕೋಬೋದು. ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು ನಾನು. ಸೊ ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.